Welcome to FAMOUS STUDY CENTRE, Vidyagiri and Navanagar, Bagalkot. My name is Vaibhavi B. Kumbar from Beluru. I am studying in fifth standard. ಈಗ ನಾನು ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಮೂರಾರ್ಜಿ ಪರೀಕ್ಷೆಯ ಗಣಿತ ವಿಭಾಗವನ್ನು ವಿಶ್ಲೇಷಿಸುತ್ತೇನೆ. ಬನ್ನಿ. Forty one question question The difference between fifty seven thousand three hundred ninety four and twenty six thousand seven hundred sixty five is. ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮತ್ತು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದರ ವ್ಯತ್ಯಾಸ. ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡೋದು, ಎಲ್ಲರಿಗೂ ಗೊತ್ತಿರ್ತೈತೆ. Forty one question number fifty seven thousand three hundred and ninety four minus twenty six thousand seven hundred and sixty five. ಇಲ್ಲಿ ಫಸ್ಟ್ ಸ್ಮಾಲೆಸ್ಟ್ ನಂಬರ್ ಐತಿ, ಅದಕ್ಕೆ ಸ್ಮಾಲೆಸ್ಟ್ ನಂಬರ್ ಒಳಗೆ ಬಿಗ್ಗೆಸ್ಟ್ ನಂಬರ್ ಕಳ್ಯಾಕ್ ಬರಂಗಿಲ್ಲ, ಅದಕ್ಕೆ ಇಲ್ಲೊಂದು ಕ್ಯಾರಿ ತಗೋತೀನಿ. ಫೋರ್ಟೀನ್ ಒಳಗೆ ಫೈವ್ ಮೈನಸ್ ಮಾಡಿದ್ರೆ ನೈನ್ ಬರ್ತೈತಿ. ಮತ್ ಇಲ್ಲೇ ಬಿಗ್ಗೆಸ್ಟ್ ನಂಬರ್ ಐತಿ, ಇಲ್ಲಿ ಕೆಳಗೆ ಸ್ಮಾಲೆಸ್ಟ್ ನಂಬರ್ ಐತಿ, ಇಲ್ಲೇನು ನಾವು ಕ್ಯಾರಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನೈನ್ ಒಳಗೆ ಸೆವೆನ್, ಇಲ್ಲೊಂದು ಸಿಕ್ಸ್ ಐತಿ, ಇಲ್ಲೊಂದು ಪ್ಲಸ್ ಮಾಡ್ಬೇಕು. ನೈನ್ ಒಳಗೆ ಸೆವೆನ್ ಮೈನಸ್ ಮಾಡಿದ್ರೆ ಟೂ ಬರ್ತೈತಿ. ಮತ್ ಇಲ್ಲಿ ಸ್ಮಾಲೆಸ್ಟ್ ನಂಬರ್ ಐತಿ, ಅದಕ್ಕೆ ಇಲ್ಲೊಂದು ಕ್ಯಾರಿ ತೊಗೊಂಡಿನಿ. ಮತ್ ತರ್ಟೀನ್ ಒಳಗೆ ಸೆವೆನ್ ಮೈನಸ್ ಮಾಡಿದ್ರೆ ಸಿಕ್ಸ್ ಬರ್ತೈತಿ. ಮತ್ ಇಲ್ಲಿ ಸೆವೆನ್ ಐತಿ, ಮತ್ತ ಅದ್ರಾಗ ಸಿಕ್ಸ್ ಐತಿ, ಪ್ಲಸ್ ಒಂದ್ ಆಗುತ್ತೆ. ಆಮೇಲೆ ಸೆವೆನ್ ಒಳಗೆ ಸೆವೆನ್ ಮೈನಸ್ ಮಾಡಿದ್ರೆ ಜೀರೋ ಬರ್ತೈತಿ. ಇಲ್ಲಿ ಬಿಗ್ಗೆಸ್ಟ್ ನಂಬರ್ ಐತಿ, ಬಿಗ್ಗೆಸ್ಟ್ ನಂಬರ್ ಒಳಗೆ ಸ್ಮಾಲೆಸ್ಟ್ ನಂಬರ್ ಟೂ ಐತಿ. ಫೈವ್ ಒಳಗೆ ಟೂ ಮೈನಸ್ ಮಾಡಿದ್ರೆ ತ್ರೀ ಬರ್ತೈತಿ. The correct answer is thirty thousand six hundred and twenty nine. Question number forty two. Write the fraction from the shaded portion. ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ. ಇಲ್ಲೆಷ್ಟು ಬಾಕ್ಸ್ ಅದಾವ? One two three four five six seven eight nine ten. Ten box ಅದಾವಲ್ಲಿ. ಇದು ಫೋರ್ಟಿ ಟೂ ಕ್ವಶನ್. ಅಲ್ಲಿ ಟೋಟಲ್ ಪಾರ್ಟ್ ಎಷ್ಟು ಅದಾವ? ಟೆನ್. ಅದ್ರಾಗ ಶೇಡೆಡ್ ಪಾರ್ಟ್ ಕೇಳ್ಯಾರ. ಶೇಡೆಡ್ ಪಾರ್ಟ್ ಎಷ್ಟು ಅದಾವ? One two three four five six seven seven. ಅಲ್ಲ ಕ್ವಶನ್ ಏನ್ ಕೇಳ್ಯಾರ? ಶೇಡೆಡ್ ಪಾರ್ಟ್ ಕೇಳ್ಯಾರ. ಅದಕ್ಕೆ option B correct answer. Question number forty three. What should be added to forty-seven thousand three hundred forty-six to get eighty-four thousand six hundred twenty-five? ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತದೆ? ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು. ಅಲ್ಲೇ ದೊಡ್ಡ ಸಂಖ್ಯೆ ಐತೆ, ನಾವು ಎಷ್ಟು ಅಂತ ಇದನ್ನ ಮಾಡ್ಕೋಬೇಕಾದ್ರೆ ಅಲ್ಲೇ ಸಣ್ಣ ಸಂಖ್ಯೆ ತಲೆಗೆ ಹಚ್ಕೋಬೇಕು, ಎಷ್ಟು ಅನ್ನೋದು ಬರ್ಬೇಕಾದ್ರೆ. Forty seven thousand three hundred and forty six ಇಲ್ಲೇ ಸಣ್ಣ ನಂಬರ್ ಐತಿ, ಇಲ್ಲೇ ದೊಡ್ಡ ನಂಬರ್ ಐತಿ. ಅದಕ್ಕೆ ಸಣ್ಣ ನಂಬರ್ ದೊಡ್ಡ ನಂಬರ್ ಕಳ್ಯಾಕ್ ಬರಂಗಿಲ್ಲ. ಅದಕ್ಕೆ ಇಲ್ಲೊಂದು ಕ್ಯಾರಿ ತರ್ತೀನಿ. ಫಿಫ್ಟೀನ್ ಒಳಗೆ ಸಿಕ್ಸ್ ಮೈನಸ್ ಮಾಡಿದ್ರೆ ನೈನ್ ಬರ್ತೈತಿ. ಮತ್ತು ಇಲ್ಲೂ ಸಣ್ಣ ನಂಬರ್ ಐತಿ, ಮತ್ತು ಅದಕ್ಕೆ ಇಲ್ಲೊಂದು ಕ್ಯಾರಿ ತರ್ತೀನಿ. ಅಲ್ಲಿ ಟ್ವೆಲ್ವ್ ಆಗುತ್ತೆ. ಟ್ವೆಲ್ ಒಳಗೆ ಫೈವ್ ಮೈನಸ್ ಮಾಡಿದ್ರೆ ಸೆವೆನ್ ಬರ್ತೈತಿ. ಇಲ್ಲೇ ಬಿಗ್ಗರ್ ನಂಬರ್ ಐತಿ, ಇಲ್ಲೇ ತ್ರೀ ಕ್ಯಾರಿ ಒನ್ ಐತಿ, ಅಲ್ಲಿ ಫೋ ಪ್ಲಸ್ ಒನ್ ಆಗುತ್ತೆ, ಫೋರ್ ಆಗುತ್ತೆ. ಸಿಕ್ಸ್ ಒಳಗೆ ಫೋರ್ ಮೈನಸ್ ಮಾಡಿದ್ರೆ ಟೂ ಬರ್ತೈತಿ. ಮತ್ತು ಇಲ್ಲೂ ಸ್ಮಾಲರ್ ನಂಬರ್ ಐತಿ, ಅದಕ್ಕೆ ಇಲ್ಲೊಂದು ಕ್ಯಾರಿ ತರ್ತೀನಿ. ಫೋರ್ಟೀನ್ ಒಳಗೆ ಸೆವೆನ್ ಮೈನಸ್ ಮಾಡಿದ್ರೆ ಸೆವೆನ್ ಆಗುತ್ತಾ. ಮತ್ತು ಇಲ್ಲೇ ಬಿಗ್ಗರ್ ನಂಬರ್ ಐತಿ, ಏಟ್ ಒಳಗೆ ಫೈವ್ ಮೈನಸ್ ಮಾಡಿದ್ರೆ ತ್ರೀ ಆಗುತ್ತಾ. The correct answer is option D. Question number forty four. Express eighty two ರೂಪಾಯಿ ಇನ್ ಪೈಸೆ. ಎಂಬತ್ತೆರಡು ರೂಪಾಯಿಯನ್ನು ಪೈಸೆಗಳಲ್ಲಿ ಸೂಚಿಸಿರಿ. ಫೋರ್ಟಿ ಫೋರ್ ಕ್ವಶನ್. ಒಂದು ರೂಪಾಯಿ ಅಂದ್ರ ಹಂಡ್ರೆಡ್ ಪೈಸೆ. ಹಂಗಂದ್ರೆ ಏಯ್ಟಿ ಟೂ ರೂಪಾಯಿ ಅಂದ್ರೆ ಎಷ್ಟು ಪೈಸೆ? ಏಯ್ಟಿ ಟು ಇಲ್ಲೇ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗುತ್ತಾ. ಇಲ್ಲಿ ಕ್ವಶನ್ ನಂಬರ್ ಇದ್ದಿದ್ ಕಡೆ ಡಿವಿಷನ್ ಆಗ, ಇಲ್ಲೇ ಕ್ವಶನ್ ನಂಬರ್ ಇತ್ತ ಇಲ್ಲೇ ಡಿವಿಷನ್ ಆಗುತ್ತಾ. ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಿದ್ ಕಡೆ ಹಿಂಗ್ ಬಂದ್ರ ಕ್ವಶನ್ ಮಾರ್ಕ್ ಆಗುತ್ತಾ. ಇಲ್ಲಿ ಬಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗುತ್ತಾ. ಏಯ್ಟಿ ಟೂ ಇಂಟು ಹಂಡ್ರೆಡ್ ಎಷ್ಟಾಗುತ್ತಾ? Eight thousand two hundred paise. Correct answer is option B. Question number forty five. Forty eight forty ಏಟಕ್ಕೆ ಎಷ್ಟು ಇಂಟು ಮಾ ಎಷ್ಟು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಮತ್ತೆ ವಾಪಸ್ ಫೋರ್ಟಿ ಏಟ್ ಬರ್ತೈತಿ. ಫೋರ್ಟಿ ಏಟಕ್ಕೆ ಇಂಟು ಒನ್ ಮಾಡಿದ್ರೆ ಫೋರ್ಟಿ ಏಟ್ ಬರ್ತೈತಿ. Correct answer is option C. Question number forty six. Four thousand four hundred twenty five was distributed among Amar, Akbar and Anthony equally. What is the amount of share that each one gets? ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಹಣವನ್ನು ಅಮರ್, ಅಕ್ಬರ್ ಮತ್ತು ಆಂಥೋನಿ ಅವರಿಗೆ ಸಮನಾಗಿ ಹಂಚಲಾಯಿತು. ಆದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು? Forty six. Four thousand four hundred twenty five rupees ಸೇರಿ ಅವ್ರು ಮೂರು ಜನ ಕೊಟ್ರ. ಹಂಗಂದ್ರ ಒಬ್ರಿಗೆ ಎಷ್ಟು ಕೊಟ್ರ ಅಂತ ಕೇಳ್ಯಾರ ಅವ್ರು.
ಇಲ್ಲೇ ಕ್ಯಾನ್ಸಲೇಷನ್ ಆಗುತ್ತೆ. Three one za three one za three, ಇಲ್ಲಿ ಒಂದು ಕ್ಯಾರಿ ಬರ್ತೈತಿ. Three four za twelve, two carry. Three five za three seven za twenty one ಬರ್ತೈತಿ. ಮತ್ತೆ ವಾಪಸ್ ಮತ್ತೆ ಇಲ್ಲಿ ಒಂದು ಕ್ಯಾರಿ. ತ್ರೀ ಫೈವ್ ಝಾ ಫಿಫ್ಟೀನ್. ಒಬ್ಬರಿಗೆ one thousand four hundred and seventy five. Answer is option C. Question number forty seven. The sum of eighteen K G seven fifty gram and twenty five gram is. ಹದಿನೆಂಟು ಕಿಲೋಗ್ರಾಮ್ ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಮೊತ್ತ. ಇದಕ್ಕಂದ್ರೆ ಫಾರ್ಮುಲಾ ನೆನ್ಪಿಟ್ಕೋಬೇಕು. K G gram milligram dash triple zero triple zero. ಅವ್ರು ಫಸ್ಟ್ ಹದಿನೆಂಟು ಕೆ ಜಿ ಕೊಟ್ರ, ಆಮೇಲೆ ಏಳ್ನೂರ ಐವತ್ತು ಗ್ರಾಮ್, ಆಮೇಲೆ ಅವ್ರು ಇಪ್ಪತ್ತೈದು ಗ್ರಾಮ್ ಗ್ರಾಮ್ಗಳ ಮೊತ್ತ ಅಂತ ಕೇಳ್ಯಾರ. ಪ್ಲಸ್ ಟ್ವೆಂಟಿ ಫೈವ್ ಮಾಡಬೇಕು. Five five plus two seven seven eighteen eighteen K G seven hundred and seventy five kilogram. Option A. Question number forty eight. Which instrument is used to measure angle? ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಆನ್ಸರ್ ಆಪ್ಷನ್ ಡಿ, ಕೋನ ಕೋನಮಾಪಕ, ಪ್ರೊಟೆಕ್ಟರ್. ಆಪ್ಷನ್ ಯಾವುದು? Option D, protractor. Question number forty nine. The arrival time of an aeroplane is fifteen thirty hour. Convert these into twelve hour clock time. ಒಂದು ವಿಮಾನವು ಆಗಮಿಸುವ ವೇಳೆಯು ಹದಿನೈದು ಗಂಟೆ ಮೂವತ್ತು ನಿಮಿಷ. ಈ ವೇಳೆಯನ್ನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ. ಹನ್ನೆರಡು ಅಂದ್ರ ಹನ್ನೆರಡು ಗಂಟೆಗೆ ಇರ್ತೈತಿ. ಹದಿಮೂರು ಅಂದ್ರ ಒಂದು, ಹದಿಮೂರು ಮೂವತ್ತಂದ್ರ ಒಂದು ಮೂವತ್ತು ಬರ್ತೈತಿ. ಹದಿನಾಲ್ಕು ಮೂವತ್ತಂದ್ರ ಎರಡು ಮೂವತ್ತು ಬರ್ತೈತಿ. ಹದಿನೈದು ಮೂವತ್ತಂದ್ರ ಮೂರು ಮೂವತ್ತು, ತ್ರೀ ತರ್ಟಿ ಪಿ ಎಂ, ಮೂರು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನ. Correct answer is option A. Question number fifty. How many obtuse angles are there in the following figure? Obtuse angle ಅಂದ್ರೆ ವಿಶಾಲ ಕೋನ. ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು? ವಿಶಾಲ ಕೋನ ಅಂದ್ರ ನೈಂಟಿ ಮ್ಯಾ ನೈಂಟಿ ಮೇಲೆ ಒನ್ ಏಯ್ಟಿ ಡಿಗ್ರಿ ಕೆಳಗ. ನೋಡ್ರಿ, ಇಲ್ಲೇ ನೈಂಟಿ ಅಂದ್ರೆ ಹಿಂಗ್ ಸ್ಟ್ರೇಟ್ ಈ ಟೈಪ್ ಬಂದೈತಿ, ಇಲ್ಲಿ ನೈಂಟಿ ಇರ್ತೈತಿ. ಈಗ ಹಿಂಗಾತಂದ್ರ ಅದ್ ಯಾವ ಕೋನ? ವಿಶಾಲ ಕೋನ. ಇಲ್ಲೇ ಐತ್ ನೋಡ್ರಿ, ಇಲ್ಲೊಂದು ವಿಶಾಲ ಕೋನ, ಇಲ್ಲೊಂದು ಇಲ್ಲ, ಒಟ್ಟು ಎಷ್ಟು ವಿಶಾಲ ಕೋನದಾವು? ನಾಲ್ಕು. Option B. Question number fifty one. Shalini leaves her home at seven forty five A M and reaches her school at nine fifteen A M. How much time does Shalini take reach her school? Shalini ಏಳು ನಲವತ್ತೈದು ಎ ಎಂಗೆ ಮನೆಯನ್ನು ಬಿಟ್ಟು ಒಂಬತ್ತು ಗಂಟೆ ಹದಿನೈದು ನಿಮಿಷ ಎ ಎಂಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪುವ ಶಾಲೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು? ಏಳು ಗಂಟೆ ನಲವತ್ತೈದು ನಿಮಿಷಕ್ಕ ಮನಿ ಬಿಟ್ಟಿರ್ತಾಳ. ಎ ಎಮ್ಗೆ ಆಕಿ ಮನಿ ಬಿಟ್ಟಿರ್ತಾಳ. ಆಕಿ ಆಕಿ ಒಂಬತ್ತು ಹದಿನೈದಕ್ಕೆ ಎ ಎಮ್ಗ ಅಕ್ಕಿ ಶಾಲೆಗೆ ತಲುಪ್ತಾಳ. ಅಲ್ಲೇ ಏಳು ನಲವತ್ತೈದು, ಎಂಟು ನಲವತ್ತೈದು, ಒಂಬತ್ತು ನಲವತ್ತೈದು ಆಗತ್ತ. ಅಲ್ಲೇ ಎರಡು ಗಂಟೆ ಆಗುತ್ತೆ ಒಂಬತ್ತು ನಲವತ್ತೈದಕ್ಕ. ನಲವತ್ತೈದ್ರಾಗ ಹದಿನೈದು ಮೈನಸ್ ಮಾಡಿದ್ರ ಮೂವತ್ತು ಬರ್ತೈತಿ. ಇದ್ರಾಗ ಮೂವತ್ತು ಮೈನಸ್ ಮಾಡಿದ್ರ ಇಲ್ಲೊಂದ್ ಕ್ಯಾರಿ, ಇಲ್ಲೇ ಇದು ಒಂದ್ ಕ್ಯಾರಿ ತಗೊಂಡ್ ಇಲ್ಲಿ ಅರವತ್ತು ನಿಮಿಷ ತೊಗೊಂಡಂಗ ಆಗತ್ತ. ಅರವತ್ತರೊಳಗೆ ಮೂವತ್ತು ಮೈನಸ್ ಮಾಡಿದ್ರೆ, ಆರೊಳಗೆ ಮೂರ್ ಮೈನಸ್ ಮಾಡಿದ್ರೆ ಮೂರು, ಎರಡ ಒಂದ್ ಕಳೆದ್ರೆ ಮೂರು. ಅಕ್ಕಿ ಒಂದ್ ಗಂಟೆ ಮೂವತ್ತು ನಿಮಿಷ ಅಂತ ತೋತಾಳೆ. Option D, one hour thirty minutes. Question number fifty two. Complete the series. ಈ ಸರಣಿಯನ್ನು ಪೂರ್ಣಗೊಳಿಸಿ. Fifty question number fifty two. One four nine sixteen twenty five. ಒಂದ್ರ ಸ್ಕ್ವೇರ್ ನಂಬರ್ ಯಾವುದು? ಒಂದು. Two square number into two ಮಾಡಿದ್ರೆ two square two square number four. ಮತ್ತಿಲ್ಲೇ three square number, ಇದು ಒನ್ ಸ್ಕ್ವೇರ್, ಇದು ಟೂ ಸ್ಕ್ವೇರ್, ಇದು ತ್ರೀ ಸ್ಕ್ವೇರ್, ಇದು ಫೋರ್ ಸ್ಕ್ವೇರ್, ಇದು ಫೈವ್ ಸ್ಕ್ವೇರ್. ಮುಂದೆ ಬರ್ಬೇಕಾಗೋದು six square. Six square, six six thirty six. Option B. Question number fifty three. A rectangular garden measures sixty meter in length and forty meter in breadth. Find the perimeter of garden. Question number fifty-three. Length ಎಷ್ಟೈತಿ? ಸಿಕ್ಸ್ಟಿ ಮೀಟರ್ ಐತಿ. Breadth forty meter. ಪೆರಿಮೆ ರೆಕ್ಟ್ಯಾಂಗ್ಯುಲರ್ ಪೆರಿಮೀಟರ್ ಸೂತ್ರ ಏನೈತಿ? Two bracket L plus B ಐತಿ. ಬ್ರೆಡ್ತ್ ಫೋರ್ಟಿ ಐತಿ, ಲೆಂತ್ ಸಿಕ್ಸ್ಟಿ ಐತಿ.
Sixty plus forty hundred ಆಗುತ್ತ. ಇಂಟು ಟು ಯಾಕಂದ್ರ ಇಲ್ಲೇ ರೆಕ್ಟ್ಯಾಂಗಲ್ ಇರ್ತೈತೆ ಅಂತ ತಿಳ್ಕೊರಿ. ಲೆಂತು ಸಿಕ್ಸ್ಟಿ, ಬ್ರೆಡ್ತು ಫೋರ್ಟಿ, ಮತ್ತು ನಾವು ಒಂದರ ಇಂಟು ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಇಲ್ಲಿ ಟೂ ಬರ್ಕೋತೀವಿ ನಾವು. ಅಂದ್ರೆ into two, hundred two ಝ two hundred, two into hundred is equal to two hundred. Last me ಎಲ್ಲದಕ್ಕೂ ಲೆಂತಿಗೂ ಮೀಟ್ರ್ ಐತಿ, ಬ್ರೆಡ್ತಿಗೂ ಮೀಟ್ರ್ ಐತಿ. ಅದಕ್ಕೆ ಪೆರಿಮೀಟ್ರ್ ಮೀಟ್ರ್ ಒಳಗೆ ಬರ್ತೈತಿ. Option C. Question number fifty four. Marks obtained by Punarvi in her annual examination is different subject is given below. Name the subject in which Punarvi has scored the highest marks. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿ ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿದ್ದಾಳೆ? Question number fifty four. ಇದು ಏಯ್ಟಿ. ಈ ಕನ್ನಡ ಎಷ್ಟೈತಿ? ಆಕಿ ಏಯ್ಟಿ ಮಾರ್ಕ್ಸ್ ತೊಗೊಂಡ. ಇಂಗ್ಲೀಷು ಸೆವೆಂಟಿ ಮತ್ತು ಏಯ್ಟಿ ನಡ್ಬರ್ಕೈತಿ, ಅದು ಇಲ್ಲಿ ಇಲ್ಲಿರ್ತದೆ. ಹಂಗಾಗಿದೆ ಸೆವೆಂಟಿ ಫೈವ್ ಬರ್ತೈತಿ. ಮ್ಯಾಥ್ಸ್ ಕರೆಕ್ಟ್ ನೈಂಟಿ ಐತಿ. ಸೈನ್ಸ್ ವಿಜ್ಞಾನ ಇದು ಕರೆಕ್ಟ್ ಏಯ್ಟಿ ಐತಿ. ಸಮಾಜ ಸೋಷಲ್ ಸಮಾಜ ಇದು ಕರೆಕ್ಟ್ ಸಿಕ್ಸ್ಟಿ ಐತಿ. ಇದ್ರ ಅಕ್ಕಿ ಅತಿ ಹೆಚ್ಚು ಮಾರ್ಕ್ಸ್ ತೊಗೊಂಡಿದ್ದಂದ್ರೆ ಯಾವುದು? ಮ್ಯಾಥ್ಸ್. ಆಪ್ಷನ್ ಡಿ ಮ್ಯಾಥಮೆಟಿಕ್ಸ್ ಗಣಿತ. Question number fifty five. Solve thirty two thousand three hundred and fifty seven plus twenty eight thousand four hundred and sixty seven minus forty seven thousand six hundred and forty two B D C. ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೇಳು ಪ್ಲಸ್ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೇಳು ಮೈನಸ್ ನಲವತ್ತೇಳು ಸಾವಿರದ ಆರುನೂರ ನಲವತ್ತೆರಡು. ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೇಳು ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೇಳು ಇವೆರಡು ಪ್ಲಸ್ ಮಾಡ್ಬೇಕು. Seven plus seven fourteen, six plus five eleven, plus one carry twelve, three plus four seven, seven plus one eight, eight plus twelve two plus eight ten, three plus two five, plus one six. ಮತ್ತಿದ್ರ minus ಮಾಡಬೇಕು. Forty seven thousand six hundred and forty two. Four ಒಳಗೆ ಟೂ ಮೈನಸ್ ಮಾಡಿದ್ರೆ ಟೂ. ಇಲ್ಲೇ ಮ್ಯಾಲೆ ಸ್ಮಾಲರ್ ನಂಬರ್ ಇತ್ತು, ಅದಕ್ಕೆ ಇಲ್ಲೊಂದು ಕ್ಯಾರಿ ತಗೊಳ್ಳಿ. ಟ್ವೆಲ್ ಒಳಗೆ ಫೋರ್ ಮೈನಸ್ ಮಾಡಿದ್ರೆ ಏಟ್, ಏಟ್ ಒಳಗೆ ಏಟ್ ಒಳಗೆ ಸಿಕ್ಸ್ ಮೈನಸ್ ಮಾಡಿದ್ರೆ ಟೂ ಬರ್ತೈತಿ. ಪ್ಲಸ್ ಒನ್ ಇಲ್ಲೇ ಕ್ಯಾರಿ ಐತಿ, ಅದನ್ನ ಪ್ಲಸ್ ಮಾಡಿದ್ರೆ ಸೆವೆನ್ ಬರ್ತೈತಿ. ಏಟ್ ಒಳಗೆ ಸೆವೆನ್ ಮೈನಸ್ ಮಾಡಿದ್ರೆ ಒಂದ್ ಬರ್ತೈತಿ. ಮತ್ತೆ ಇಲ್ಲಿ ಜೀರೋ ಐತಿ, ಇಲ್ಲೊಂದು ಕ್ಯಾರಿ ತಗೋತೀನಿ. ಟೆನ್ ಒಳಗೆ ಸೆವೆನ್ ಮೈನಸ್ ಮಾಡಿದ್ರೆ ತ್ರೀ, ಸಿಕ್ಸ್ ಒಳಗ ಫೋರ್ ಮೈನಸ್ ಮಾಡಿದ್ರೆ ಟೂ ಬರ್ತೈತಿ. ಮತ್ತೆ ಇಲ್ಲೊಂದು ಪ್ಲ ಕ್ಯಾರಿ ಐತಿ, ಇಲ್ಲಿ ಫೋರ್ ಪ್ಲಸ್ ಒನ್ ಫೈವ್ ಆಗುತ್ತೆ. ಸಿಕ್ಸ್ ಒಳಗೆ ಫೈವ್ ಮೈನಸ್ ಮಾಡಿದ್ರೆ ಒನ್ ಬರ್ತೈತಿ. Thirteen thousand one hundred and eighty two, option C. Question number fifty six. Find the product of one eighty into zero into one into seven. ಈ ಕೆಳಗಿನ ಸಂಖ್ಯೆಗಳ ಸಂಖ್ಯೆಯ ಗುಣಲಬ್ಧ ಒಂದೂರ ಎಂಬತ್ತು into zero into one into seven seven. Question number fifty six. ನಾವು ಯಾವ್ದ ನಂಬರ್ ಒಳಗ್ ಯಾವ್ದ ಎಷ್ಟೋ ದೊಡ್ಡ ನಂಬರ್ ಇದ್ರು ಅದಕ್ಕೆ ಇಂಟು ಝೀರೋ ಐತಂದ್ರ ಅದ್ರ ಆನ್ಸರು ಝೀರೋನ ಆಗಿರ್ತೈತಿ. ಹಾಗಾದ್ರೆ ಇದ್ರ ಇಲ್ಲೇ ಇಂಟು ಝೀರೋ ಕೊಟ್ರ ಹಾಗಾದ್ರೆ ಇದ್ರ ಆಪ್ಷನ್ ಯಾವ್ದಾಗುತ್ತ? Option B. Question number fifty seven. Which is the smallest five digit number using digit four eight zero two five without repeating them? ನಾಲ್ಕು ಎಂಟು ಝೀರೋ ಎರಡು ಐದು ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ ಐದು ಅಂಕಿಯ ಸಣ್ಣ ಸಂಖ್ಯೆ. ಇದ್ರೊಳಗೆ ಫಸ್ಟ್ ಸ್ಥಾನದ ಯಾವ್ದೈತಿ? ಝೀರೋ ಐತಿ. ಅದ್ರ ನೆಕ್ಸ್ಟ್ ಟೂ, ಅದ್ರ ನೆಕ್ಸ್ಟ್ ಫೋರ್, ಅದ್ರ ನೆಕ್ಸ್ಟ್ ಫೈವ್, ಅದ್ರ ನೆಕ್ಸ್ಟ್ ಏಟ್. ನಾವ್ ಯಾವ್ದೇ ನಂಬರ್ ಬರ್ಬೇಕಂದ್ರ ಮುಂದ ಝೀರೋ ಇತ್ತಂದ್ರ ಅದು ಮತ್ತ ವಾಪಸ್ ಫೋರ್ ಫೋರ್ ನಂಬರ್ ಡಿಜಿಟ್ ಆಗುತ್ತೆ. ಹಾಗಾಗಿ ನಾವು ಇದು ಇದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡದು ಯಾವ್ದೈತಿ? ಟೂ ಐತಿ. ಟೂ ಒಳಗ ಝೀರೋ ಟೂ ಈ ಕಡೆ ಹಾಕೊಂಡು ಝೀರೋ ಈ ಕಡೆ ಹಾಕೊಳ್ಳೋಣ. ಆಮೇಲೆ ಯಾವ್ದು ಬರ್ತೈತಿ? ಫೋರ್. ಆಮೇಲೆ ಯಾವ್ದು? ಫೈವ್. ಆಮೇಲೆ ಏಟ್.
Twenty thousand four hundred and fifty eight. Option C, twenty thousand four hundred and fifty eight. Question number fifty eight. When a certain number is divided by twelve, if the quotient is fifteen and remainder is five, then the dividend is. ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಹದಿನೈದು, ಶೇಷವು ಐದು ಬರುತ್ತದೆ. ಹಾಗಾದರೆ ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತದೆ. ಕ್ವಶನ್ ನಂಬರ್ ಫಿಫ್ಟಿ ಏಟ್ ಇದು ಫಾರ್ಮುಲಾ ಐತೆ. ಅದು ಯಾವ್ದಪ್ಪ ಅಂದ್ರ ಭಾಜ್ಯ is equal to bracket ಭಾಜಕ ಇಂಟು ಭಾಗಲಬ್ಧ ಬ್ರಾಕೆಟ್ ಕ್ಲೋಸ್ ಪ್ಲಸ್ ಶೇಷ. ಒಂದು ಸಂಖ್ಯೆ ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದರೆ ಅಂದ್ರೆ ಇದು ಟ್ವೆಲ್ವ್ ಭಾಜಕ ಆಗುತ್ತ. Dividend is equal to divisor into quotient plus remainder. ಭಾಜ್ಯ is equal to ಭಾಜಕ into ಭಾಗಲಬ್ಧ ಪ್ಲಸ್ ಶೇಷ. ಇದಕ್ಕ ಭಾಜಕ ಎಷ್ಟೈತಿ ಅಂದ್ರ ಡಿವೈಸರ್ ಎಷ್ಟೈತಿ? ಟ್ವೆಲ್ವ್ ಐತಿ. ಮತ್ತ ಆಮೇಲೆ ಕೋಶಂಟ್ ಎಷ್ಟೈತಿ? ಫಿಫ್ಟೀನ್ ಐತಿ. ರಿಮೈಂಡರ್ ಎಷ್ಟೈತಿ? Plus five. Twelve into twelve into fifteen, five two za ten, five one za five plus one, two five za ten, two one za two plus one three, one five za five, one one za one. Total ಎಷ್ಟು ಬರ್ತೈತಿ? One eighty plus five. ಭಾಜ್ಯ is equal to one eighty five. Option ಯಾವುದು? Option C. Question number fifty nine. The population of village is three thousand three hundred and eighty nine. The population of another village is four thousand eight hundred ninety-three. Find the total population of both the villages.
Question number forty nine. ಅಂದ್ರೆ ಫಸ್ಟ್ ವಿಲೇಜ್ ಎಷ್ಟೈತಿ? Three thousand three hundred and eighty nine ಐತಿ. ಆಮೇಲೆ ಸೆಕೆಂಡ್ ವಿಲೇಜ್ ಎಷ್ಟೈತಿ? Four thousand eight hundred and ninety three. First village, second village, total ಎರಡು ವಿಲೇಜ್ ಸೇರಿ ಕೇಳ್ಯಾರ ಅವ್ರು. Nine plus three twelve, nine plus one ten, ten plus eight eighteen, eight plus three eleven, eleven plus one twelve, seven plus three plus seven four plus three seven, seven, seven plus one eight. Total ಎರಡು ವಿಲೇಜ್ ಸೇರಿಸಿ eight thousand two hundred and eighty two. Option C. Question number sixty. Estimate the sum of two thousand four hundred sixty-two and three thousand four hundred eighty-seven to the nearest ten place. ಎರಡ್ ಸಾವಿರದ ನಾಲ್ಕುನೂರ ಅರವತ್ತೆರಡು ಮತ್ತು ಮೂರ್ ಸಾವಿರದ ನಾಲ್ಕುನೂರ ಎಂಬತ್ತೇಳುಗಳ ಮೊತ್ತವನ್ನು ಹತ್ತರ ಸ್ಥಾನಕ್ಕೆ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. Sixty two thousand four hundred and sixty two plus three thousand four hundred and eighty seven. Seven plus plus seven plus two nine, eight plus six fourteen, four plus four eight plus one nine, two plus two plus three five. ಇದನ್ನ ಟೆಂತ್ ಪ್ಲೇಸಿಗೆ ಅಂದಾಜಿಸ್ಬೇಕಂತ ಹೇಳ್ಯಾರ. ಈ first group, second group. First ಈಗ ಫಸ್ಟ್ ಗ್ರೂಪ್ ಒಳಗೆ ಯಾವ ಬರ್ತಾವಂದ್ರ zero one two three four ಬರ್ತವೆ. ಸೆಕೆಂಡ್ ಗ್ರೂಪ್ ಒಳಗ five six seven eight nine ಬರ್ತೈತಿ. ನಾವು ಈಗ ಟೆಂತ್ ಪ್ಲೇಸಿಗೆ ನಾವೀಗ ಟೆಂತ್ ಪ್ಲೇಸಿಗೆ ಅಂದಾಜಿಸ್ಬೇಕು. ಅದು ಎಷ್ಟೈತಿ? Five thousand nine hundred and forty nine. Tenth ಪ್ಲೇಸಿಗೆ ಅಂದಾಜಿಸ್ಬೇಕು ಅಂದ್ರೆ ಈ ಪ್ಲೇಸಿಗೆ ಅಂದಾಜಿಸ್ಬೇಕು. ಇಲ್ಲಿ ಯಾವ ಗ್ರೂಪ್ ನಂಬರ್ ಐತಿ? ಇಲ್ಲಿ ಇದಕ್ಕೆ ರೌಂಡ್ ಹಾಕೋಬೇಕು. ಇಲ್ಲಿ ಯಾವ ಗ್ರೂಪ್ ನಂಬರ್ ಐತಿ? ಸೆಕೆಂಡ್ ಗ್ರೂಪ್ ನಂಬರ್ ಐತಿ. ಹಾಗಾಗಿ ಇಲ್ಲಿ second group number second group number ಇದ್ದಾಗ ಪ್ಲಸ್ ಒನ್ ಆಗುತ್ತ. Second group number second group number ಇದ್ದಾಗ ಪ್ಲಸ್ ಒನ್ ಆಗುತ್ತೆ. ಇಲ್ಲಿ ಸೆಕೆಂಡ್ ಗ್ರೂಪ್ ನಂಬರ್ ಐತಿ, ಅದಕ್ಕಾಗಿ ಪ್ಲಸ್ ಒನ್ ಆಗುತ್ತೆ. Five thousand nine hundred and fifty. ಮತ್ ಫಸ್ಟ್ ಗ್ರೂಪ್ ಇದ್ದಾಗ ಇದೇನ್ರ ನಾವೇನ್ರ ನೂರು ಸ್ಥಾನಕ್ಕೆ ಅಂದಾಜಿಸ್ಬೇಕಾಗಿತ್ತಂತ ಇಲ್ಲಿ ಫೋರ್ ಐತಿ, ಇಲ್ಲಿ ಫೋರ್ ಮುಂದಿನ ಇಷ್ಟು ಝೀರೋ ಝೀರೋನ ಹಾಕಿದ್ದು five thousand nine hundred and forty ಹಾಕಿತ್ತು. ಅವರು ನಮ್ಗೆ ಹತ್ತರ ಸ್ಥಾನಕ್ಕೆ ಅಂದಾಜ್ ಅಂತ ಕೊಟ್ರ. ಇದು ಹತ್ತರ ಸ್ಥಾನಕ್ಕೆ ಅಂದಾಜಿಸಿದ್ರೆ ಇಲ್ಲೇ ಸೆಕೆಂಡ್ ಗ್ರೂಪ್ ನಂಬರ್ ಐತಿ, ಅದಕ್ಕೆ ಇದು five thousand nine hundred and fifty ಆಗುತ್ತೆ, ಆಪ್ಷನ್ ಬಿ. ಇಲ್ಲಿವರೆಗೆ ಇಪ್ಪತ್ತು ಪ್ರಶ್ನೆಗಳು ಮುಕ್ತಾಯಗೊಂಡವು. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರ ನಮ್ಮ ವಿಡಿಯೋ ನಿಮ್ಗೆ ತಲುಪುದಿಲ್ಲ. ಎಲ್ಲರಿಗೂ ಧನ್ಯವಾದಗಳು.